Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. Episode thirty nine. ಇಂದಿನ ಸಂಚಿಕೆಯಲ್ಲಿ ಸ್ವರ್ಣ ಅವರು ತನ್ನ ಸೊಸೆ ಬಯಸಿದ್ರೆ ಬೇರೆಯವರಿಗೆ ಕೊಟ್ಟು ಮದುವೆ ಮಾಡಿಸೋಕ್ಕೂ ನಾನು ಸೈ ಎಂದವರು ಒಮ್ಮೆ ಕೋಪದಲ್ಲಿ ಕುದಿಯುವ ಮಗನ ಕಡೆ ನೋಟ ಬೀರಿ ತುಟಿ ಕೊಂಕಿಸಿ, ಅವಳ ಹತ್ಯೆಯಾಗಿ ಅಲ್ಲ ಅಮ್ಮನಾಗಿ, ನಿನ್ನಂಥವನಿಗೆ ಅಂತ ಹುಡುಗಿ ಹುಡುಕಿದ್ದೀನಿ ಅಂದರೆ ಇನ್ನು ನನ್ನ ಮಗಳಂತೆ ಇರುವ ಸೊಸೆಗೆ ಹುಡ್ಕೊಲ್ವಾ? ಅಪ್ಪಟ ಬಂಗಾರ ಬಂಗಾರದಂಥ ಹುಡುಗನ ಚೂಸ್ ಮಾಡೋ ಕೆಪಾಸಿಟಿ ಈ ಸ್ವರ್ಣಗೆ ಇದೆ ಎಂದು ಎದ್ದು ಅಪ್ಪರಿಸಿ, ಇವತ್ತು ಊಟಕ್ಕೆ ಇನ್ನೆರಡು ಸಿಹಿ ಮಾಡು, ನನ್ನ ಸೊಸೆ ಸಾಧನೆ ಖುಷಿಗೆ ಹೊಟ್ಟೆ ತುಂಬ ಊಟ ಮಾಡಬೇಕು ಎಂದು ಅಲ್ಲಿಂದ ಹೋಗ್ತಾರೆ. ಮುಂದೆ ಇತ್ತ ಅಗಸ್ತ್ಯ ತನ್ನ ತಾಯಿ ಇಂದು ಬಯಸಿದ್ರೆ ಬೇರೊಂದು ಮದುವೆ ಮಾಡುವುದಾಗಿ ಹೇಳಿದ್ದಕ್ಕಿಂತ ಚೌದ್ರ ಫ್ಯಾಮಿಲಿ ಬಗ್ಗೆ ಹೇಳಿದ್ದು ಕೋಪ ತರಿಸಿತು. ಅದೇ ಕೋಪದಲ್ಲೇ ಬಿರುಸಾಗಿ ರೂಮ್ಗೆ ಹೋಗಿ ಡಬಾರ್ ಎಂದು ಬಾಗಿಲು ಹಾಕೊಂಡ. ಶಂಕರ್ ಮಗನ ಕೋಪ ನೋಡಿ ಹಣೆ ತೀಡುತ್ತಾ ಸೀದಾ ಕಿಚನ್ಗೆ ಹೋಗ್ತಾರೆ ಸ್ವರ್ಣ ಅವರನ್ನ ಹುಡುಕಿ. ಆದ್ರೆ ಅಲ್ಲಿ ಸ್ವರ್ಣ ಅವರು ಕೂಡ ಹೊರಗೆ ಅಷ್ಟು ಸ್ಟ್ರಿಕ್ಟ್ ಆಗಿ ಮಾತಾಡಿ ಕಿಚನ್ನಲ್ಲಿ ಬಂದು ಕಣ್ಣೀರು ತೊಳೆದುಕೊಳ್ಳುತ್ತಾ ನಿಂತಿರೋದು ನೋಡಿದ ಶಂಕರ್ ಅವರು, ಸ್ವರ್ಣ ಬಾಯಿಲಿ ಎಂದು ತಮ್ಮ ರೂಮ್ಗೆ ಕರೆದುಕೊಂಡು ಹೋಗಿ ಬಾಗಿಲಾಕಿ, ಏನ್ ಮಾಡ್ತಿದ್ಯಾ ನೀನು? ಅಷ್ಟಕ್ಕೂ ಏನ್ ಮಾಡೋಕ್ಕೆ ಹೊರಟಿದ್ಯಾ ನೀನು ಅಂದ್ರು ತುಸು ಕನ್ಫ್ಯೂಸ್ನಲ್ಲೇ. ಸ್ವರ್ಣ ಅವರು ಬೆಡ್ ಮೇಲೆ ಕೂತ್ರು. ಅವರ ಕಣ್ಣಿಂದ ನೀರು ಜಾರ್ತಿದೆ, ಕೆನ್ನೆ ತೊಯ್ತು. ಶಂಕರ್ಗೆ ತಮ್ಮ ಹೆಂಡತಿ ಕಣ್ಣೀರು ನೋಡೋಕೆ ಆಗದೆ ಸ್ವರ್ಣ ಎಂದು ಅವರ ಮೊಗನ ಬೊಗಸೆಯಲ್ಲಿ ಹಿಡಿದು ಅಲ್ಲಿ ಬೈದು ಇಲ್ಲಿ ಹೇಳ್ತೀಯ, ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ ಎಂದರು ಸತ್ಯ ತಿಳಿಯುವ ಸಲುವಾಗಿ. ಸ್ವರ್ಣ ಅವರು ಶಂಕರ್ ಅವರ ಎದೆಗೆ ಹೊರಗಿ, ಇನ್ನೇನು ಮಾಡ್ಲಿರಿ, ನಿಮ್ಮ ಮಕ್ಕಳು ಕಲಿತಿರೋ ಬುದ್ಧಿ ಅಂತದು. ದೀಪ ನೋಡಿದ್ರೆ ಇಂದು ನೋಡಿ ಹೊಟ್ಟೆ ಹುರಿ ಪಡ್ಕೊಂಡು ಮಾತಾಡ್ತಾಳೆ, ಅಗಸ್ತ್ಯ ನೋಡಿದ್ರೆ ಮನುಷ್ಯ ಆಗಿ ಉಳಿದಿಲ್ಲ ಕಣ್ರಿ ಅವನು ಎಂದು ಅಷ್ಟಕ್ಕೂ ನನ್ನ ಹಾಸ್ಪಿಟಲ್ಗೆ ಸೇರಿದ್ದೆ ಅವನಿಂದ ಎಂದವರು ಅವತ್ತು ಇಂದು ಮತ್ತೆ ಅಗಸ್ತ್ಯನ ನಡುವೆ ನಡೆದ ಮಾತುಕತೆನ ಮುಚ್ಚು ಮರೆಯಲ್ಲದೆ ತನ್ನ ಗಂಡನ ಬಳಿ ಹೇಳಿದ್ರು. ಅದನ್ನೆಲ್ಲ ಕೇಳಿದ ಶಂಕರ್ ಏನು ಮಾತಾಡದೆ ಹಾಗೆ ಸೈಲೆಂಟ್ ಆಗಿ ಕೂತಿದ್ರು. ಸ್ವರ್ಣ ಅವರು ಅವರ ಮುಖ ನೋಡಿ ಹೀಗೇಳಿ, ಅಗಸ್ತ್ಯನ ಜಾಗದಲ್ಲಿ ದೀಪಕ್ಕಿದ್ದು ಹಿಂದೂ ಜಾಗದಲ್ಲಿ ದೀಪಾಲಿ ಇದ್ದಿದ್ರೆ ಎಂದ ತಕ್ಷಣ ಶಂಕರ್ ಅವರು ಸ್ವರ್ಣ ಎಂದರು ಹುಬ್ಬು ಗಂಟಿಗೆ. ತಮ್ಮ ಗಂಡನ ಮುಖ ನೋಡಿದ ಸ್ವರ್ಣ ಅವರು, ಬರೀ ಕಲ್ಪಿಸಿಕೊಳ್ಳಕ್ಕೆ ಅದೆಷ್ಟು ಕಷ್ಟ ಆಗುವಾಗ ಬೇರೆಯವರ ಹೆಣ್ಮಕ್ಳನ್ನ ನಮ್ಮನೆಗೆ ತಂದು ಹೀಗೆ ನಮ್ಮ ಕಣ್ಣಾರೆ ಆ ಹುಡುಗಿ ಜೊತೆ ಹೀಗೆ ಮೃಗದ ರೀತಿ ನಡ್ಕೊಂಡ್ರೆ ನಾನು ಒಂದು ಹೆಣ್ಣಾಗಿ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ?
ನನ್ನ ಜಾಗದಲ್ಲಿ ಇಂದು ತಾಯಿ ಇದ್ದಿದ್ರೆ ಏನು ಮಾಡ್ತಿದ್ರೋ ಅದನ್ನೇ ನಾನು ಈಗ ಮಾಡ್ತಿದ್ದೀನಿ. ಎದೆ ಎತ್ತರಕ್ಕೆ ಬೆಳೆದ ಮಗನಿಗೆ ಹೊಡಿಯೋಕೆ ಮನಸ್ಸು ಬರಲಿಲ್ಲ. ಅದಕ್ಕೆ ಅವನಿಗೆ ಯಾವ ರೀತಿ ಹೇಳಿದ್ರೆ ತಲೆಗೆ ಹೋಗುತ್ತೋ ಅನ್ಸುತ್ತೋ ಅದೇ ರೂಟ್ನಲ್ಲಿ ಬುದ್ಧಿ ಹೇಳ್ತಿದ್ದೀನಿ. ನಮ್ಮ ಮನೆಗೆ ಬಂದ ಹೆಣ್ಣು ಮಕ್ಕಳನ್ನ ಕಣ್ಣೀರು ಹಾಕ್ಸ್ಬಾರ್ದು ಕಣ್ರಿ, ನಮ್ಮ ಮನೆಗೆ ಒಳ್ಳೇದಲ್ಲ. ಅಷ್ಟಕ್ಕೂ ಇಂದು ನೀವು ನೋಡಿದ ಶುಭಾಗಿಂತ ನೂರು ಪಾಲು ಮೇಲುರಿ. ಅಷ್ಟೆಲ್ಲ ನೋವು ತಿಂದರೂ ಎಲ್ಲೂ ಅಗಸ್ತ್ಯನ ನನ್ನ ಮುಂದೆ ಬಿಟ್ಕೊಡ್ಲಿಲ್ಲ ಹುಡುಗಿ. ಅಂಥ ಹುಡುಗಿ ಜೊತೆ ಜೀವನ ಪೂರ್ತಿ ಇವನು ಇರಬೇಕು ನನ್ನ ಮಗ. ಅದಕ್ಕೆ ಅವನಿಗೆ ಯಾವಾಗಲೂ ಚೌಧರಿ ಫ್ಯಾಮಿಲಿ ಅಂದರೆ ಯಾಕೋ ಕೋಪ ಮಾಡ್ಕೋತಾನಲ್ಲ, ಈಗ ಅದೇ ಫ್ಯಾಮಿಲಿ ಜೊತೆ ಇನ್ನು ಮುಂದೆ ತನ್ನ ಕೆರಿಯರ್ನ ಶುರು ಮಾಡಬೇಕು. ಅದನ್ನೇ ಅಸ್ತ್ರ ಮಾಡಿಕೊಂಡು ಈಗ ನಿಮ್ಮ ಮಗನ ಹೀಗೋ ಟಚ್ ಮಾಡಿದ್ದೀನಿ. ಮುಂದೆ ನೋಡಿ ಅವನೇ ಇಂದು ಹಿಂದೆ ಬಾಡಿಗಾರ್ಡ್ ಥರ ಅಲಿಬೇಕು. ಹೆಂಡ್ತಿ ಅಂದರೆ ಏನು ಅನ್ನೋದು ಗೊತ್ತಾಗುತ್ತೆ ಅವನಿಗೆ. ಹೆಣ್ಣು ಮಕ್ಕಳು ಬಾವಿ ಕಪ್ಪೆ ಆದರೆ ಇಂಥ ಮೂರ್ಖ ಹುಡುಗರಿಗೆ ಅರ್ಥ ಆಗಲ್ಲ. ಅದಕ್ಕೆ ಇಂದು ಹೇಳಿದ್ದಕ್ಕೆ ಒಪ್ಪಿ ನಾನೇ ಕಳಿಸಿದ್ದು. ಅವಳ ಸಾಧನೆ ಮುಂದೆ ನಮ್ಮ ಫ್ಯಾಮಿಲಿನ ತಿರುಗಿ ನೋಡೋ ಹಾಗೆ ಮಾಡುತ್ತೆ ಎಂದು ಶಂಕರ್ ಅವರ ಮುಖ ನೋಡ್ತಾ, ರೀ ನಾನು ಹೇಳಿದಂತೆ ನಿಮ್ಮ ಮಕ್ಕಳನ್ನ ಸ್ವಲ್ಪ ದಿನ ನಿಮ್ಮಿಂದ ದೂರ ಇಡ್ತೀರಾ? ಇಷ್ಟು ದಿನ ನೀವು ನನ್ನ ಎಷ್ಟೇ ನಿರ್ಲಕ್ಷ್ಯ ಮಾಡಿದ್ರೂ ಸುಮ್ಮನಿದ್ದೆ, ಬಟ್ ಈಗ ಹಾಗಾಗಲ್ಲ. ನಾನು ಅವರ ತಾಯಿಯಾಗಿ ಕೆಲವು ಡಿಸಿಷನ್ ತಗೊಂಡಿದ್ದೀನಿ, ಅದಕ್ಕೆ ನೀವು ಒಪ್ಪಲೇಬೇಕು. ಇನ್ನು ದೀಪನ ವಿಷಯಕ್ಕೆ ಬಂದರೆ ಅವಳಿಗೆ ಫ್ಯಾಷನ್ ಹುಚ್ಚು ಹಿಡಿದಿದೆ. ಪಾಪ ದೀಪಕ್ ತನ್ನ ಮನೆಯವರನ್ನ ಎದುರಾಕೊಂಡು ಅವಳನ್ನ ಮದುವೆ ಆದರೆ ಅವಳಿಗೆ ಗಂಡನ ಇರುವಿಕೆ ಗೊತ್ತಾಗ್ತಿಲ್ಲ. ಇಷ್ಟೊತ್ತಿಗೆ ಒಂದು ಮಗುವಾಗಿದ್ರೆ ಅವರ ಮನೆಯವರು ಇಷ್ಟೊತ್ತಿಗೆ ಒಪ್ಪಿಕೊಳ್ತಿದ್ರು. ಅವಳು ತವರಲ್ಲಿ ಇರೋದಕ್ಕಿಂತ ಗಂಡನ ಮನೆ ಬೆಳಗ್ಬೇಕು, ಅದು ಕೂಡ ನಾನು ಬದುಕಿರುವಾಗಲೇ ನಡಿಬೇಕು. ಅದಕ್ಕೆ ಇಷ್ಟೆಲ್ಲ. ನನ್ನ ಇಬ್ಬರು ಮಕ್ಕಳ ಜೀವನ ಸರಿ ಮಾಡೋಕೆ ನಾನು ಎಷ್ಟೇ ಕೆಟ್ಟವಳಾದರೂ ಚಿಂತೆ ಇಲ್ಲ. ಆದರೆ ಅವ್ರಿಗೆ ಸಿಕ್ಕಿರುವ ಇಂದು ದೀಪಕ್ ಅಂತ ಬಂಗಾರದಂಥ ಮಕ್ಕಳ ಬೆಲೆ ಗೊತ್ತಾಗಬೇಕು ಅವ್ರಿಗೆ. ಗೊತ್ತಾಗಿಲ್ಲ ಅಂದರೆ ಗೊತ್ತು ಮಾಡಿಸ್ತೀನಿ. ಈಗ ಸರಿ ಮಾಡಬೇಕಾಗಿರೋದು ನಮ್ಮ ಮಕ್ಕಳನ್ನ. ಅದಕ್ಕೆ ಈಗ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಅವರನ್ನ ಬಾಯಿಗೆ ಬಂದಂತೆ ಬೈದಿದ್ದು. ದೀಪಾಲಿ ಕೂಡ ತನ್ನ ಗಂಡ ಮಗು ಅಂತ ಮುಂದಿನ ಜೀವನದ ಬಗ್ಗೆ ಸ್ವಲ್ಪ ಯೋಚಿಸ್ಬೇಕು. ಅವಳು ಬಟ್ಟೆಗಳನ್ನು ಡಿಸೈನ್ ಮಾಡಿ ತಾನು ರೆಡಿಯಾಗೋದು ಬಿಟ್ಟು ಇನ್ನೇನಾದರೂ ಕಲ್ತಿದ್ದಾಳ? ತಾನು ತಿಂದ ಒಂದು ತಟ್ಟೆ ತೆಗೆದಿಡಲ್ಲ, ಒಂದು ಕಪ್ ಕಾಫಿ ಮಾಡೋಕೆ ಬರುತ್ತಾ? ಇಲ್ಲ, ಏನು ಬರಲ್ಲ. ನಾಳೆ ದೀಪಕ್ ಮನೆಯವರು ಮನಸ್ಸು ಬದಲಾಯಿಸಿ ದೀಪಾಲಿನ ಸೊಸೆ ಅಂತ ಒಪ್ಪಿಕೊಂಡು ಮನೆಗೆ ಕರ್ಕೊಂಡೋದ್ರು ಅಂತ ತಿಳ್ಕೊಳ್ಳಿ.
ಅಲ್ಲಿ ಇವಳ ತಲೆ ಬಿಸಿ ದೂರ ಮಾಡೋಕ್ಕಾದ್ರೂ ಕಾಫಿ ಮಾಡೋಕೆ ಬರಬೇಕು ಅಲ್ವಾ? ಇದುವರೆಗೂ ಏನು ಮಾಡೋಕೆ ಆಗದಿರ್ಲಿಲ್ವೋ ಅದನ್ನು ಈಗ ಮಾಡ್ತೀನಿ. ಕಬ್ಬಿಣ ಕಾದಾಗಲೇ ಬಿಸಿ ಮುಟ್ಟಿಸ್ಬೇಕು ಅಂತಾರೆ. ಈಗ ನನ್ನೆರಡು ಮಕ್ಕಳು ಕೋಪ ಅಸೂಯೆ ಎಂದು ಕಾದ ಕಬ್ಬಿಣ ಆಗಿದ್ದಾರೆ. ಈಗ ಅದನ್ನು ಸರಿಯಾಗಿ ತಟ್ಟಿ ಹದ ಮಾಡಬೇಕು. ಇಷ್ಟು ವರ್ಷ ಮಾಡೋದನ್ನು ಈಗ ಮಾಡ್ತೀನಿ ಎಂದು ಜೋರಾದ ಉಸಿರು ತಗೊಂಡು ಸುಸ್ತಾಗ್ತಿದೆ, ಮಾತ್ರೆ ಕೊಡಿ ಎಂದರು. ಶಂಕರ್ ಅವರು ಮಾತ್ರೆ ಕೊಟ್ಟು ತಮ್ಮ ಮಡದಿಯ ಮುಖವನ್ನು ನೋಡಿ, ನೀನು ಹೇಳೋದು ಸರಿಯಾಗೇ ಇದೆ, ನೀನು ಏನೇ ಮಾಡಿದ್ರೂ ನನ್ನ ಬೆಂಬಲ ಇರುತ್ತೆ ಎಂದವರು ಸ್ವರ್ಣ ಅವರ ತಲೆ ಸವರಿ, ನನ್ನ ಹೆಂಡತಿ ಯಾವಾಗ ಮಾಡ್ರನ್ ಅತ್ತೆ ಆಗ್ಬಿಟ್ಲಪ್ಪ ಅಂತ ಹೆದರಿಕೆ ಆಗೋಯ್ತು. ಇಂದುಗೆ ಬೇರೆ ಹುಡುಗನ ಮದುವೆ ಮಾಡ್ತೀನಿ ಅಂದಿದ್ದು ಕೇಳಿ ಅಂದ್ರು ತುಸು ನಗುತ್ತಾ. ಮಾತ್ರೆ ನುಂಗಿದ ಸ್ವರ್ಣ ಅವರು ಕೂಡ ನಗುತ್ತಾ, ನನ್ನ ಸೊಸೆನ ಬೇರೆ ಯಾರ್ದೋ ಮನೆಗೆ ಕಳಿಸೋಕೆ ಅಷ್ಟು ಕಷ್ಟಪಟ್ಟು ನನ್ನ ಮಗನಿಗೆ ಮದುವೆ ಮಾಡಿಸಿದ್ದ? ನನ್ನ ಸೊಸೆ ಇಲ್ಲೇ ಇರ್ತಾಳೆ, ಆದರೆ ಅವಳ ಬಂಗಾರದ ಗುಣ ನನ್ನೆರಡು ಮಕ್ಕಳಿಗೆ ಗೊತ್ತಾಗಬೇಕು ಅಷ್ಟೇ ಎಂದರು. ಹಿಂದೆ ಹೊರಗಿ ಮಲಗಿ ಶಂಕರ್, ಅಗಸ್ತ್ಯ ತುಂಬ ಹರ್ಟ್ ಆಗಿದ್ದಾನೆ, ಅವನದೇ ನನಗೆ ಸ್ವಲ್ಪ ತಲೆ ಬಿಸಿ. ಎಲ್ಲಿ ಇಂದುಗೆ ನಿನ್ನ ಮೇಲಿನ ಕೋಪಕ್ಕೆ ತೊಂದರೆ ಕೊಡ್ತಾನೋ ಅಂತ ಸ್ವಲ್ಪ ಭಯ ಎಂದರು ತುಸು ಯೋಚಿಸುತ್ತಾ. ಸ್ವರ್ಣ ಅವರು ನಗುತ್ತಾ, ಅಯ್ಯೋ ಅಷ್ಟೆಲ್ಲ ಸೀನಿಲ್ಲ ಬಿಡ್ರಿ, ಅವನು ಇಂದುನ ಯಾರಿಗೂ ಬಿಟ್ಕೊಡಲ್ಲ. ನನ್ನ ಮಗನನ್ನ ಮೂವತ್ತು ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ, ಅವನ ಬುದ್ಧಿ ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು. ಅವನು ಇಷ್ಟಪಟ್ಟ ವಸ್ತುನೇ ಬೇರೆಯವರಿಗೆ ಕೊಡದ ಗಿರಾಕಿ, ಇನ್ನು ಮದುವೆ ಆಗಿರೋ ಹೆಂಡತಿ ಬಿಟ್ಟು ಕೊಡ್ತಾನ? No chance. ಯಾವನೇ ಹಿಂದನ್ನ ನೋಡಿದ್ರು ಅವನನ್ನ ಶತ್ರು ಥರ ಟ್ರೀಟ್ ಮಾಡ್ತಾನೆ ನೋಡಿ. ಅಷ್ಟು ಡೌಟ್ ಇದ್ರೆ ಇನ್ನೊಂದು ಅರ್ಧ ಗಂಟೆ ಕಳೆದ ಮೇಲೆ ಇಲ್ಲ ಎಲ್ಲ ಮಲಗಿದ ಮೇಲೆ ಇಂದು ರೂಮ್ಗೆ ಹೋಗಿ ಬರ್ತಾನೆ ನೋಡಿ ಕಳ್ಳ. ಅವನು ಶುಭ ಜೊತೆ ಇದ್ದಾಗೆ ಇಂದು ಜೊತೆ ನಡ್ಕೊಳ್ಳಲ್ಲ ರೀ. ಇಂದು ಅಂದರೆ ಅವನ ಮನಸ್ಸಲ್ಲಿ ಬೇರೆ ಭಾವನೆಗಳವೇ ಇದೆ. ಅವನಿಗೆ ಗಂಡ ಹೆಂಡತಿ ಮಧ್ಯೆ ಇರಬೇಕಾದ ಪ್ರೀತಿ ಪಾಠ ತಿಳಿಸ್ಕೊಡ್ಬೇಕು ಅಂದರೆ ನನ್ನ ಹಾದಿನೇ ಸರಿ. ಅವನಿಗೆ ಬುದ್ಧಿ ಹೇಳೋದಕ್ಕಿಂತ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ರೆ ತಲೆಗೆ ಹೋಗೋದು. ಅವನು ಒಂದನ್ನು ಕಲಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಅದೆಷ್ಟೇ ಕಷ್ಟ ಆದರೂ ಕಲಿತಾನೆ. ಅದೇ ಅವನ ಮನಸ್ಸಿಗೆ ಬೇಡ ಅನಿಸಿದ್ದು ಅದೆಷ್ಟೇ ಎತ್ತರದ್ದು ಹಾಗಿದ್ರು ಅದನ್ನು ಕಸದ ರೀತಿ ಕಾಣ್ತಾನೆ. ಅವನ ಹುಟ್ಟಿನಿಂದಾನೂ ನೋಡ್ತಾ ಬಂದಿದ್ದೀನಿ. ಇಷ್ಟು ನನ್ನ ಮಗನ ಬಗ್ಗೆ ಗೊತ್ತಿಲ್ಲ ಅಂದರೆ ಹೇಗೆ ಎಂದು ನಗ್ತಾರೆ. ಈ ಮಾತು ಕೇಳಿದ ಶಂಕರ್ ಅವರು ಕಣ್ಣು ಬಾಯಿ ಬಿಟ್ಟು ತಮ್ಮ ಹೆಂಡತಿಯನ್ನೇ ನೋಡ್ತಿದ್ರೆ ಸ್ವರ್ಣ ಅವರು ತಮ್ಮ ಗಂಡನ ಕಡೆ ನೋಡ್ತಾ, ನೀವೇನು ಯೋಚನೆ ಮಾಡಬೇಡ್ರಿ, ಅಗಸ್ತ್ಯ ಒಳ್ಳೆ ದಾರಿಗೆ ಬರ್ತಾನೆ ಆದಷ್ಟು ಬೇಗ. ನಮ್ಮ ಮನೆಯಲ್ಲೂ ಮಕ್ಕಳ ತೊದಲು ನುಡಿ ಕೇಳುತ್ತೆ, ಆದರೆ ಇದಕ್ಕೆ ನಿಮ್ಮ ಬೆಂಬಲ ಬೇಕು ಅಷ್ಟೇ ಎಂದರು ತಮ್ಮ ಗಂಡನ ಮೊಗನ ದಿಟ್ಟಿಸಿ. ಶಂಕರ್ ತಮ್ಮ ಮಡದಿ ಕೈ ಹಿಡಿದು, ಸರಿ madam, home minister order pass ಮಾಡಿದ್ಮೇಲೆ ತಡೆಯೋಕೆ ನಾನ್ಯಾರು ಅಂದರು.
ಸ್ವರ್ಣ ಅವರು ಕೂಡ ನಗುತ್ತಾ ತಮ್ಮ ಗಂಡನ ತೋಳು ಹಿಡಿದು, ನೀವು ಈ ಹೋಮ್ ಮಿನಿಸ್ಟರ್ ಗಂಡ ಸಿಎಂ ಎಂದು ನಗುತ್ತಾ, ಬೇಜಾರಾಗಿದ್ರೆ ಸಾರಿ ರೀ ಅಂದ್ರು. ಶಂಕರ್ ಅವರು, ಇಲ್ಲ ಸ್ವರ್ಣ, ಈಗ ಅನ್ನಿಸ್ತಿದೆ ಮಕ್ಕಳನ್ನ ತಲೆ ಮೇಲೆ ಕೂರಿಸ್ಕೊಂಡು ನಾನೇ ತಪ್ಪು ಮಾಡಿದೆ ಅಂತ, ಬಟ್ ನನ್ನ ಹೆಂಡತಿ ಎಲ್ಲ ಸರಿ ಮಾಡ್ತಾಳೆ ಅಂತ ಈಗ ಗೊತ್ತಾಯ್ತು ಎಂದು ಸ್ವರ್ಣ ಅವರ ತಲೆಗೆ ತಮ್ಮ ತಲೆ ತಾಕಿಸಿ ಕೂತು ಸ್ವರ್ಣ ಅವರನ್ನ ಲಘುವಾಗಿ ತಬ್ಬಿ, ನಿನ್ನೆಲ್ಲ ಡಿಸಿಷನ್ಗೆ ನನ್ನ ಬೆಂಬಲ ಇದ್ದೇ ಇರುತ್ತೆ ಎಂದರು ತಮ್ಮ ಮಡದಿ ಕೈ ಭರವಸೆಯಿಂದ ಹಿಡಿದು. ಈತ ಅಗಸ್ತ್ಯನ ರೂಮ್ನಲ್ಲಿ ಬಾತ್ರೂಮ್ ಹೊಕ್ಕಿ ಶವರ್ ಕೆಳಗೆ ಹೋಗಿ ನಿಂತಿರುವ ಅಗಸ್ತ್ಯ ಕಣ್ಣು ಮುಚ್ಚಿ ತನ್ನ ತಾಯಿ ಮಾತನ್ನ ಮತ್ತೆ ಮತ್ತೆ ನೆನೆದು ತನ್ನ ಕೋಪನ ಕಡಿಮೆ ಮಾಡ್ಕೊಳ್ತಿದ್ದ. ಸ್ವಲ್ಪ ಸಮಯದ ಮೇಲೆ ಹೊರಗೆ ಬಂದವನು ಡ್ರೆಸ್ ಚೇಂಜ್ ಮಾಡಿ ಎಂದಿನಂತೆ ಒಂದು ಸಿಗರ್ ಹಿಡಿದು ಸ್ಮೋಕ್ ಮಾಡುತ್ತಾ ಫಂಕ್ಷನ್ನಲ್ಲಿ ನಡೆದ ಇನ್ಸಿಡೆಂಟ್ ನೆನೆದ. ಆ ಫಂಕ್ಷನ್ನಲ್ಲಿ ಹಿಂದೂನ ಅಲ್ಲಿ ನೋಡಿ ಶಾಕ್ ಆಗೋದರ ಜೊತೆಗೆ ಯಾವಾಗಲೂ ಇರುವ ಇಂದು ಇವತ್ತು ತುಂಬ ತುಂಬ ಬ್ಯೂಟಿಫುಲ್ ಆಗಿ ಕಂಡಿದ್ಲು. ಅಲ್ಲಿದ್ದವರೆಲ್ಲ ಇಂದುನ ನೋಡ್ತಿದ್ರೆ ಒಂದ್ ಕಡೆ ಅಗಸ್ತ್ಯನಿಗೆ ಹೊಟ್ಟೆ ಹುರಿತಿತ್ತು. ಬಟ್ ಈಗ ಅವನಿಗೆ ತನ್ನ ಹೆಂಡತಿ ತುಂಬ ಬ್ಯೂಟಿಫುಲ್, ಅವಳು ನನ್ನ ಹೆಂಡತಿ ಅಂತ ಹೆಮ್ಮೆ ಆಗುತ್ತೆ ಎಂದು ಯೋಚಿಸುತ್ತಾ ಅವನ ಮನಸ್ಸು ಪತಂಗವಾಗಿ ಹಾರ್ತಿತ್ತು. ತಕ್ಷಣ ಅವನಿಗೆ ನೆನಪಾಗಿದ್ದು ಗುಣವಂತ್ ಕಳಿಸಿದ ವಾಯ್ಸ್ ರೆಕಾರ್ಡ್ ಜೊತೆಗೆ ಆ ರೋಸ್ ಪೆಟಲ್ಸ್ ಅವಳ ಮೇಲೆ ಬಿದ್ದಾಗ ಇಂದು ಕಣ್ಣು ಮುಚ್ಚಿ ಅದನ್ನ ಆಸ್ವಾದಿಸಿದ್ಲು. ಅದನ್ನ ನೆನೆದಾಗ ಅಗಸ್ತ್ಯನಿಗೆ ಎಲ್ಲಿಲ್ಲದ ತಳಮಳ ಶುರುವಾಯಿತು. ತಕ್ಷಣ ಜೋರಾಗಿ ಸಿಗರ್ ಎಳೆದು ಹೊಗೆ ಹೊರಗೆ ಬಿಡುತ್ತಾ ತನ್ನ ಕಾಲರ್ ಹಿಂದೆ ಎಳೆದುಕೊಂಡು, ಅದೆಷ್ಟು ದಿನ ಆ ರೂಮ್ನಲ್ಲಿ ಇರ್ತೀಯ ಅಂತ ನೋಡ್ತೀನಿ ಕಣೆ, ಎಷ್ಟು ಸಲ ಸಾರಿ ಕೇಳಬೇಕು ಅನ್ಸಿದ್ರು ನೀನೇ ಅವಕಾಶ ಕೊಟ್ಟಿಲ್ಲ, ಅದು ನಿನ್ನ ಫಾಲ್ಟ್ ಎಂದವನಿಗೆ ಇಂದು ಕಣ್ಗಳು ನೆನಪಾಗಿ ಇನ್ನೂ ಅರ್ಧ ಉಳಿದಿದ್ದ ಸಿಗರ್ ಎಸೆದು ಅಲ್ಲಿಂದ ಸೀದಾ ಹಿಂದು ರೂಮ್ಗೆ ಹೋಗ್ತಾನೆ. ಹೋಗುವಾಗ ಅಲ್ಲಿ ಯಾರಾದ್ರೂ ಇದ್ದಾರಾ ಎಂದು ನೋಡ್ಕೊಂಡೇ ಹೋಗಿದ್ದ ಸುವರ್ಣ ಅವರ ಕಳ್ಳ ಮಗ. ಎಂದಿನಂತೆ ಈ ಸಂಚಿಕೆ ಮುಂದುವರಿಯುವುದು. ನಿಮಗೆ ಈ ಸಂಚಿಕೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.